ನಮಸ್ಕಾರ ಪ್ರೇಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಇಂದು ಹುಬ್ಬಳ್ಳಿ ಶಹರದ ಕಿಮ್ಸ್ ಆಸ್ಪತ್ರೆ ಎದುರುಗಡೆ ಇದ್ದಂತಹ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಇಂದು ಗಾಂಧಿ ಜಯಂತಿಯನ್ನು ಆಚರಿಸಲಾಯಿತು.
ನಮಸ್ಕಾರ ಪ್ರಿಯ ವೀಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಇಂದು ಹುಬ್ಬಳ್ಳಿ ಶಹರದ ಕಿಮ್ಸ್ ಆವರಣದಲ್ಲಿರುವಂತಹ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಗೆ ಇವತ್ತು ಮಾಲಾರ್ಪಣೆ ಮಾಡಿ ಎಲ್ಲರೂ ಇವತ್ತು ಮಹಾತ್ಮ ಗಾಂಧಿಯವರ ಜನ್ಮದಿನಾಚರಣೆ ಜಯಂತಿಯನ್ನು ಆಚರಿಸಿದರು. ಬನ್ನಿ, ಅನೇಕ ಮುಖಂಡರು ನಮ್ಮ ಜೊತೆಯಲ್ಲಿದ್ದಾರೆ, ಅವ್ರ ಸ್ವಲ್ಪ ಅಭಿಪ್ರಾಯ ಕೇಳೋಣ.
ಇವತ್ತು ನನ್ನ ಹೆಸರು ಶೇಖರಯ್ಯ ಮಠಪತಿ ಅಂತೇಳಿ, ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘ. ಇವತ್ತು ಮಹತ್ವವಾದ ದಿನ, ಮಹಾತ್ಮ ಗಾಂಧೀಜಿಯವರ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ. ವಿಶೇಷವಾಗಿ ನೂರಾರು ವರ್ಷಗಳ ಹಿಂದಿಂದ ಕೂಡ ಇಲ್ಲಿ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಎಲ್ಲ ಜಾತಿ ಜನಾಂಗದವರ ಒಗ್ಗಟ್ಟವಾಗಿ ಕೂಡಿಸಿ ದೇಶನ್ನ ಕಟ್ಟಿದಂಥ ಮಹಾತ್ಮ ಗಾಂಧೀಜಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಮತ್ತು ಅವರ ಜೊತೆ ಇರುವಂಥ, ಹಿಂದೆ ಇರುವಂಥ ಅನೇಕ ದೇವರ ರೂಪದಲ್ಲಿ ಬಂದಂಥ ಅವರ ಜೊತೆ ಸಂಗಡ ಇರುವಂಥ ಲಕ್ಷಾಂತರ ಜನ ದೇಶಕ್ಕಾಗಿ ಅವರ ಜೀವನ ಬಲಿ ಕೊಟ್ಟಂತ ಬಹಳಷ್ಟು ಮಹಾನರನ್ನ ನಾವು ಕಂಡಿದ್ದೇವೆ. ಇವತ್ತು ವಿಶೇಷವಾಗಿ ನಮ್ಮ ದೇಶದಲ್ಲಿ ಮಹಾತ್ಮ ಗಾಂಧೀಜಿ ಅವರಿರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿರ್ಬೋದು, ಇವತ್ತು ಇಂಥ ಲಕ್ಷಾಂತರ ಜನ ಆ ಸಂದರ್ಭದಲ್ಲಿ ಬ್ರಿಟಿಷರ ಜೊತೆ ಹೋರಾಟ ಮಾಡಿ ನಮಗೆ ದೇಶನ ಬಿಟ್ಟುಕೊಟ್ಟಿರ್ಲಿಲ್ಲ ಅಂದ್ರೆ ನಮ್ಮ ಇಡೀ ಭಾರತ ದೇಶದಲ್ಲಿ ಇಂಥ ಅನ್ಯೋನ್ಯವಾಗಿ ಬಾಳುವಂತ ಬದುಕು ಸಿಗ್ತಿರ್ಲಿಲ್ಲ.
ಇವತ್ತು ನಮ್ಮ ಭಾಗ್ಯ, ಪೂರ್ವರ ಹಿಂದಿರುವಂತ ನಮ್ಮ ಹಿರಿಯರ ಪುಣ್ಯ, ಇವತ್ತು ಕನ್ನಡ ನಾಡಿನಲ್ಲಿ ಬೆಳೆದು ನಿಂತು ಜನಸೇವೆಯಲ್ಲಿ ಇಡೀ 2,75,000 ರಿಕ್ಷಾ ಚಾಲಕರು ಜನಸೇವೆಯಲ್ಲಿ ಇದ್ದೀವಿ. ಹಿಂದೆ ಬಹಳಷ್ಟು ಜನರಿಗೆ ಯೋಜನೆ ಕೊಟ್ಟಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿರ್ಬೋದು, ಮಹಾತ್ಮ ಗಾಂಧೀಜಿ ಅವರಿರ್ಬೋದು, ಅನೇಕ ಮಾನ್ಯರು ಕೊಟ್ಟಿದ್ದಾರೆ. ಅದೇ ತರ ಮುಂದೆ ಬರುವಂತ ದಿನದಲ್ಲಿ ಯಾವುದೇ ಪಕ್ಷ ಪಾರ್ಟಿಗಳು ಬರಲಿ, ಯಾವುದೇ ಜಾತಿ ಜನಾಂಗದವರು ಬರಲಿ, ಆದ್ರೆ ಎಲ್ಲರೂ ಇದು ನಂದು, ನಮ್ದು, ನಮ್ಮ ಜನ ಅಂತ ಭಾವನೆ ಮೂಡಿಸಿ ಎಲ್ಲರಿಗೂ ಅಭಿವೃದ್ಧಿ ಆಗ್ಬೇಕು. ನಮ್ಮ ದೇಶನ ಇನ್ನೂ ಮುಂದೆ ಹೋಗ್ಬೇಕು, ಮುಂದೆ ಸಾಗ್ಬೇಕು. ಇಲ್ಲಿ ಯುವಕರಿಗೆ ಉದ್ಯೋಗ ಇಲ್ಲ, ಮಹಿಳೆಯರಿಗೆ ಉದ್ಯೋಗ ಇಲ್ಲ, ಸರ್ಕಾರಿ ಕೆಲಸ ಕಾರ್ಯ ಮಾಡಿದ್ರು ಕೂಡ ಸರಿಯಾದ ರೀತಿಯಲ್ಲಿ ಸಂಬಳ ಸಿಗ್ತಿಲ್ಲ. ಹಾಗಾಗಿ ಖಾಸಗೀಕರಣಗಳ ಕೈ ಬಿಡಬೇಕು. ಸರ್ಕಾರಿ ವ್ಯಾಪ್ತಿಯಲ್ಲಿ ಸರ್ಕಾರದಿಂದ ಇಡೀ ಸರ್ಕಾರ ಇಡೀ ಜನರನ್ನ ಒಂದು ಒಗ್ಗಟ್ಟವಾಗಿ ಕರ್ಕೊಂಡೋಗಿ ಇಡೀ ಕುಟುಂಬನ ನೋಡುವಂತ ಸರ್ಕಾರಗಳು ಬರಬೇಕು ಅಂತ ಈ ಮುಖಾಂತರ ಮಾಧ್ಯಮಕ್ಕೂ ಕೂಡ ಇವತ್ತು ಗಾಂಧೀಜಿಯವರ ಜಯಂತಿಯನ್ನ ಮಾಧ್ಯಮದವರು ಕೂಡ ನಾ ಅಭಿನಂದನೆ ಸಲ್ಲಿಸ್ತೇನೆ. ಅವ್ರಿಗೂ ಕೂಡ ಮುಂದುವರುವಂತ ಅವ್ರಿಗೂ ಕೂಡ ಒಳ್ಳೇದಾಗ್ಲಿಕ್ಕೆ ಈ ಸಂದರ್ಭದಲ್ಲಿ ಎಲ್ಲ ಚಾಲಕರು ತಮಗೂ ಕೂಡ ಹಾರೈಸ್ತೇನೆ. ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಕನ್ನಡ ಮಾತೆಗೆ, ಕನ್ನಡ ಮಾತೆಗೆ.
ಜಯವಾಗಲಿ.